ನಮಸ್ಕಾರ ಅಣ್ಣ.
ನಮಸ್ಕಾರ.
ಯಾವ್ರಿಂದ ಬಂದ್ರಿ?
ಮೆಳವಂಕಿ.
ಮೆಳವಂಕಿ ಅವ್ರಿ.
ಹಾಂ.
ಎಷ್ಟು ದನಗಳು ತಂದ್ರಣ್ಣ?
ಐದವ್ರಿ.
5 ರೀ.
ಹಾಂ.
ಇದಕ್ಕೇನು ಹೇಳ್ತೀರಣ್ಣ ರೇಟ್?
ಇದಕ್ಕೆ 95 ಹೇಳ್ತಾರೆ.
ಎಷ್ಟ್ರಣ್ಣ?
95.
95 ರೀ.
ಹಾಂ.
ಎಷ್ಟನೇ ಸೂಲ್ ರೀ ಅದು?
ಹೇಳಿದೆ ಎರಡನೇದು ರೀ.
ಎರಡನೇದು ರೀ.
ಹ್ಞೂ.
ಇಳ್ದಾಗ ಹಾಲು ಎಷ್ಟು ಕೊಟ್ಟೈತೆ ಅನ್?
5 4 ರೀ.
ಈಗ ರೀ?
ಈಗೂ ಇನ್ನು ಹೇಳಿದ ಮೇಲೆ ತಷ್ಟು ಕೊಡ್ಬೋದು ರೀ.
ಈಗೇನು ಗಬ್ಬ ಐತ್ರ?
ಹಾಂ, ಯಾಕೆ?
ಹಾಂ ಹಾಂ. ಫೈನಲ್ ಕೊಡೋದ್ರಣ್ಣ?
ಫೈನಲ್ 85 ರೀ.
ಖಾತ್ರಿ ಅನ್ನ ರೀ.
ಹಾಂ, ಅದಕ್ಕಿದ್ರೆ ಒಂದು 82 ಹತ್ತು ಕೊಡ್ಬೋದು.
ಓರೇನ?
ಫೋರ್.
ಎಷ್ಟು ಅಂದ್ರಿ?
82 ತಕ ರೀ ಫೈನಲ್.
82 ರೀ.
ಹಾಂ, ಅಷ್ಟು ತನಕ ಕೊಡ್ಬೋದು.
ಹಾಂ ಹಾಂ. ಖಾತ್ರಿ ಕೊಡ್ತೀರಿ?
ಹಾಂ, ಖಾತ್ರಿ. ಹಗ್ಗ ಹಸ್ಮೆ ಏನು ಪಾಲ್ಟ್ ಬಂದ್ರೆ ಬರಲ್ಲ ರೀ.
ಎಲ್ಲನೂ ರೀ.
ಹಾಂ, ಖಾತ್ರಿ ಕೊಡಿ.
ಹಾಂ ಹಾಂ. ಯಾವ ಜಾತ್ರೆ ಇದು?
ಇದು ಸಾಂಗೋಲ ಜಾತ್ರೆ, ಸೆಳ್ಳಿ ಒಳಗೆ ಬರ್ತದೆ ರೀ, ಪಂಢರಪುರ ಗೌಳಿ.
ಗೌಳಿ ರೀ.
ಪಂಢರಪುರ ಗೌಳಿ.
ಇಳ್ದಾಗ ಎಷ್ಟು ಹಾಲು ಕೊಡ್ಬೋದು ರೀ ಇದು?
ಇದು ಇಳ್ದಾಗ 5 4 ರೀ.
5 4 ರೀ.
ಹ್ಞೂ.
ಎರಡನೇ ಸೂಲು ಅಂದಿರಲ್ಲ?
ಹಾಂ ರೀ.
ಅದು ಮುಂದಿಂದ ಯಾವ ಜಾತ್ರೆ ಇದು?
ಅದು ಜವಾರಿ ರೀ.
ಜವಾರಿ ರೀ.
ಹಾಂ.
ಅದಕ್ಕೇನು ಹೇಳ್ತೀರಿ ರೇಟ್ ರೀ?
ಅದಕ್ಕೆ 65 ರೀ.
65 ರೀ.
ಹ್ಞೂ.
ಇಳ್ದೈತೇನು ರೀ?
ಈಗ ಯಾಕೆ ಬಂದದ್ರಿ ಅದು?
ಹಾಂ, ಯಾಕೆ ಎಷ್ಟನೇ ಸೂಲ್ ರೀ?
ಅದು ಇಳಿದೇನು ಮೂರನೇದು ರೀ.
ಎಷ್ಟನೇ ಸೂಲ್ ಅಂದ್ರಣ್ಣ?
ಮೂರನೇದು ರೀ.
ಮೂರನೇದು ರೀ.
ಹ್ಞೂ.
ಗಬ್ಬ ಐತ್ರಿ ಅದು?
ಹಾಂ, ಯಾಕೆ ಅನ್ನೋದು ಇಲ್ಲೊಂದು ದೊಡ್ಡ ದೊಡ್ಡ 80 ರೀ, ಅದನ್ನೊಂದು ಮಾಡಿರಿ.
ಯಾವ್ದು ರೀ? ಏನು ಹೇಳ್ತೀರಣ್ಣ ರೇಟ್ ಇದಕ್ಕೆ? 72 ರೀ. ಜಾತಿ ಯಾವ್ದು ರೀ?
ಸಾಂಗೋಲ್.
ಸಾಂಗೋಲ್ ರೀ.
ಹಲೋ. ಹಾಂ ಹಾಂ
ಎಷ್ಟು ಕೊಟ್ಟೈತ್ರಿ ಹಾಲ?
ಹಾಲ ಸಂಜೆ ಹೊತ್ತು 4 65.
ಹಾಂ
ಸಂಜೆ ಹೊತ್ತು 4 65 ರೀ. ಫೈನಲ್ ಕೊಡೋದು ರೀ?
ಫೈನಲ್ ಕೊಡುವ 60.
ಹಾಂ
60 ರೀ. ಈ ಕರ ಅದ್ರದ್ದು ರೀ?
ಹಾಂ, ಇಲ್ಲ.
ಹಾಂ ಹಾಂ. ಯಾವ್ದೈತ್ರಿ? ಎಣ್ಗಾರನು ಕ್ವಾನ್ ಬರೋಬ.
ಹಾಂ, ಉಳ್ಕಾದು. ಹಾಂ, ಆಯ್ತು ರೀ. ಹಾಂ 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 ಹಾಂ, ಇದೆ ಇದೆ.
ಹಾಲು ಎಷ್ಟು ಕೊಟ್ಟೈತೆ ಅಂದ್ರೆ ಅನ್ನೋದು?
ಇದು 9 ಲೀಟ್ರ್.
ಹ್ಞೂ.
9 ಲೀಟ್ರ್.
ಸಂಜೆಗೆ 4 65.
ಸಂಜೆಗೆ 4 65 ರೀ. ಹಾಂ ಹಾಂ. ಇದು ಯಾವ ಜಾತ್ರೆ ಇದು?
ಯಾವ್ದಕ್ರಿ?
ಇದ್ರಿ
ಅದು ಜವಾರಿ. ಅದು ಕರ್ನಾಳಿ.
ಕರ್ನಾಳಿ ರೀ.
ಏಯ್ ಮಾಯಕ್ ಹಾಕೋ, ಏಯ್ ಮಾಯಕ್ ಹಾಕೋ ಈಗ.
ಎಷ್ಟನೇ ಸೂಲ್ ರೀ ಇದು? ಎಷ್ಟನೇ ಸೂಲ್ ರೀ? ಸೂಲ್ ಎಷ್ಟನೇದು ರೀ? ಎಷ್ಟನೇ ಸೂಲ್?
ಇದು ಮೂರನೇ ತುಲು.
ಮೂರನೇ ಸೂಲ್.
ಇಲ್ಲಿ.
ಇಳ್ದೈತೇನು ರೀ?
ಹಾಂ, ಏಳೈತಿ ಹೆಣ್ಗಾರ.
ಎನ್ಗಾರ ರೀ. ಇದಕ್ಕೆ ಫೈನಲ್ ರೇಟ್ ಏನು ಹೇಳ್ತೀರ?
ಇದಕ್ಕೆ ಫೈನಲ್ ರೇಟ್ 75 ಹೇಳ್ತಾರೆ, 65 ಆರು ಕೊಟ್ಟು.
65 ಆದ್ರೆ ಕೊಡ್ತೀರಿ. ಅದು ನಿಮ್ದು ರೀ ಹೆಚ್ಚು ಕಡ್ದು?
ಚಕ್ ಐತಿ.
ಆದ್ರೆ ಗಬ್ಬ ಐತೇನು ರೀ?
ಗಪ್ ಐತಿ.
ಜಾತಿ ಯಾವ್ದು ರೀ?
ಇದು ಕರ್ನಾಟಕ.
ಕರ್ನಾಳಿ.
ಹ್ಞೂ, ಅದ ಫಸ್ಟ್.
ಇದಕ್ಕೇನು ರೇಟ್ ಹೇಳ್ತೀರಣ್ಣ?
ಇದಕ್ಕೆ 52.
ಹ್ಞೂ ಹ್ಞೂ,
52 ರೀ. ಕೊಡೋದು ರೀ?
45 ರೀ. ಹ್ಞೂ ಹ್ಞೂ ಬೆಳವಂಕಿ ಅವ್ರು ಅಂದಿರಲ್ಲ ಅಣ್ಣ?
ಹಾಂ ಮೇಡಮ್.
ಮೊಬೈಲ್ ನಂಬರ್ ಅಷ್ಟು ಹೇಳ್ರಿ ಅಣ್ಣ.
7411 44 5884.
ಹಾಂ ರೀ. ಹಾಂ ರೀ. 588.
4.
ತಮ್ಮ ಹೆಸ್ರು ರೀ?
ಮುತ್ಯಪ್ಪ ಮಣಿಕೇರಿ.
ಮುತ್ಯಪ್ಪ ಮನ್ನಿಕೆರೆ.
ಹ್ಞೂ.
ಹ್ಞೂ ಹ್ಞೂ ಬರೋಬ್ಬರ. ಎಷ್ಟು 5-6 ದನಗಳು ತಂದಿರಲ್ಲ?
ಹಾಂ.
ಎಲ್ಲ ಖಾತ್ರಿ ಏನೋ ಕೊಡ್ತಿರಲ್ಲ ದನಗಳು?
ಹಾಂ, ಖಾತರ್ನಾರ.
ಹ್ಞೂ. ಒಂದು ಎರಡು ಇಳ್ದವ್ರಿ, ಒಂದು.
ಹಾಂ, ಮೂರು ಇಳ್ದಿದ್ದಾರ, ಎರಡು ಇಳ್ದಿದ್ದಾರ, ಒಂದು ಮೂರ ಗಬ್ಬದ.
ಹಾಂ ರೀ. ಒಂದು ಮೂರು ಗಬ್ಬದ್ದು ಅದಾವ್ರಿ.
ಹಾಂ.
ಹ್ಞೂ ಹ್ಞೂ ಇದು ಗೌಳಿ ಜಾತಿ ಅಂದಿರಲ್ಲ ಇದು?
ಹಾಂ, ಪಂಢರಪುರ ಗೌಳಿ ರೀ.
ಪಂಢರಪುರ ಜಾತ್ರೆ.
ಹ್ಞೂ.
ಹಾಂ ಹಾಂ ಬರೋಬ್ಬರ.
ಇತ್ತಟ್ ನೋಡಪ್ಪ ಭೀಮಾಪನ ಬಾದ ಚಲ್ ತೋರಿ.
ಹಾಂ ಹಾಂ ನೋಡೋರು ಇವೆಷ್ಟು ಅದಾವ ಅಲ್ಲಿ ಅಲ್ಲಿ ಬಾಜು.
ನಾವೇನು ಗುದ್ದಾಡತ್ತಲ್ಲಿ ನೀವು ಹೇಳೋಲ್ಲ, ನಾ ಹೆಂಗೆ ಕೇಳ್ರಿ?
ಇವ್ರ ಅನ್ಗೋಳ ವ್ಯಾಪಾರಿಗಾರ ಸರ, ಇಲ್ಲಿ ತಗೊಳಕ್ ಬರ್ತಾರ್ರಿ.
ಹಾಂ ರೀ. ಹಾಂ ರೀ. ಆ ಎಮ್ಮಿದು ವ್ಯಾಪಾರ ನಡೆದೈತೇನು ರೀ?
ಇವ ತುಕಾರ್ಲಟ್ಟಿ ವ್ಯಾಪಾರಿಗಾರ ನೀವು.
ಅವ್ರ ಹೆಸರು ರೀ?
ಇವ್ರ ಹೆಸರು ಅಜಿತ್.
ಅಜಿತ್ ರೀ.
ಹಾಂ, ಅಜಿತ್ ರೀ.
ಹಾಂ
ಇವ್ರ ಅನ್ಗೋಳ ವ್ಯಾಪಾರಿಗಾರ ಅಣ್ಣಗೊಳ್ರಿ.
ಹಾಂ ಹಾಂ ಅದು ಯಾವ ಜಾತ್ರೆ ತೋರ್ಸೋದೀಗ?
ಯಾವ್ದು ರೀ ತೋರ್ಸೋದ? ಅದು ಜವಾರಿ ಒಳಗೆ ರೀ.
ಜವಾರಿ.
ಹಾಂ ರೀ.
ಇಳ್ಯಾಕೆ ಬಂದೈತೆ ಅವನು?
ಇಳ್ಯಾಕೆ ಬಂದೈತಿ ರೀ.
ರೇಟ್ ಏನು ಹೇಳ್ಯಾರ ಅಣ್ಣಗಳು?
ಇದಕ್ಕೆ ರೇಟ್ 72 ಹೇಳ್ತಾನೆ ರೀ.
72.
ಹಾಂ ರೀ.
ಇವನಷ್ಟು ಹೇಳ್ರಲ್ಲ ಅಣ್ಣ, ಅವ್ರು ವ್ಯಾಪಾರ ಮಾಡಲಿ.
ಹ್ಞೂ ರೀ. ಇದು ಜವಾರಿ ನೋಡಿ ಸರ್, ಇದು ರೀ.
ಆಚೆ ಕಡೆ ಮುಂದೆ ಅವ್ರಲ್ಲ.
ಈ ಜವಾರಿ ಸರ್ ಇದು. ಇದು
ಜವಾರಿ ಜಾತಿ ಇದ್ರಿ?
ಹಾಂ ರೀ.
ಹ್ಞೂ ಹ್ಞೂ ಇಳ್ಯಾಕೆ ಬಂದೈತ್ರಿ?
ಹಾಂ, ಇಳ್ಯಾಕೆ ಬಂದೈತೆ ರೀ.
ಎಷ್ಟನೇ ಸೂಲ್ ರೀ?
ಇದು ಮೂರನೇದು ರೀ.
ಮೂರನೇದು ರೀ.
ಹಾಂ.
ಹಾಲು ರೀ?
ಹಾಲು 7 ಹಿಂಡಿದ್ದೈತೆ ರೀ.
7 ಹಿಂಡಿದ್ದೈತ್ರಿ. ರೇಟ್ ಏನು ಹೇಳ್ತೀರಿ?
72 ರೀ ಇದಕ್ಕೂ.
ಕೊಡೋದ್ರಿ?
ಕೊಡ್ದ ಏಟ 60ರೊಳಗೆ ಹೊರಗೆ ಅಲ್ಲಿ ರೀ.
70 ಎಡಬಲ್ಲ, 60 ಎಡಬಲ್ಲ.
ಇಲ್ಲ ರೀ, 62 ಬ.
ಹಾಂ. ಇದ್ರಿ ಇದು ಯಾವ ಜಾತ್ರೆ?
ಇದು ಜವಾರಿನ ಸರ್ ಇದು.
ಜವಾರಿ ಏನಾರ ರೀ?
ಹಾಂ, ಜವಾರಿನ ಬರ್ತೈತಿ.
ಇಳ್ಯಾಕೆ ಬಂದೈತ್ರಿ ಇದು?
ಹಾಂ, ಇದು ಇಳ್ಯಾಕೆ ಬಂದೈತೆ ರೀ.
ಹಾಂ ಹಾಂ ರೇಟ್ ರೀ?
ಇಳ್ದದ್ದು ಒಂದು ಐತ್ರಿ ಇದು, ಎಲ್ಲ ಇಳ್ಯಾಕಾಗಿದ್ದು ಅದಾವ.
ರೇಟ್ ರೀ ಏನದ?
ಇದಕ್ಕೆ 65 ರೀ.
65. ಎಲ್ಲಿ ತನಕ ಬಂದ್ರೆ ಕೊಡ್?
ಇದು 56 ರೀ. 56 55 ಬಂದ್ರೆ ಕೊಡು.
ಹಾಂ ಹಾಂ ಅಜಿತಣ್ಣ ನಮಸ್ಕಾರ ರೀ. ಭಾಳ ಬ್ಯುಸಿ ಇದ್ರಿ ನೀವು ವ್ಯಾಪಾರದೊಳಗೆ? ಹಾಂ ರೀ.
ಎಮ್ಮೆ ತೆಗೀರಿ, ಎಮ್ಮೆ.
ಬರ್ರಿ ನೀವು ಬರ್ರಿ. ಹಾಲು ಎಷ್ಟು ಕೊಟ್ಟೈತ್ರಿ ಅನ್ನೋದು?
ಇದು 6 ಕೊಡ್ತೈತೆ ಸರ್ ಇದು. ಅಟ್ಟ 6 6
ಓ ರೀ 6 6. ಹಾಂ ಹಾಂ
6 ಕೊಡ್ತೈತೆ ರೀ.
ಹಾಂ ರೀ.
3 4ನೇ ಸುಲಿಂದ ಐತ್ರಿ.
ಎಷ್ಟು ರೀ?
4ನೇ ಸುಲಿ.
4. ಹ್ಞೂ ಹ್ಞೂ ಆಮೇಲೆ ಈ ಕಡೆ ಎಟ್ಟು ಬರ್ರಿ.
ಬರ್ರಿ ಹಂಗೆ.
ಇದು ಯಾವ ಜಾತ್ರೆ?
ಕರ್ನಾಳಿ ರೀ ಇದು.
ಕರ್ನಾಳಿ.
ಹಾಂ ರೀ.
ಇದು ಯಾಕೆ ಬಂದೈತ್ರಿ?
ಹಾಂ ರೀ.
ಎಷ್ಟು ದಿನ ಹೋಕೈತ್ರಿ ಏನು?
ಇನ್ನೊಂದು 4 ದಿನ ಹೋಕತ್ರಿ.
4 ದಿನ. ರೇಟ್ ಏನು ಹೇಳ್ಯಾರ?
ಇದಕ್ಕೆ ರೇಟ್ 82 ರೀ.
82 ರೀ. ಹ್ಞೂ ಹ್ಞೂ ಹಾಲು ಭಾಳ ಕೊಡ್ತಾವಲ್ಲ ರೀ?
ಸ್ವಲ್ಪ ಜಾಸ್ತಿ ರೀ ಕರ್ನಾಳಿ.
ಜವಾರಿಕಿತ್ತನು
ಜವಾರಿಕಿಂತ ಒಂದು ಜಾಸ್ತಿ ರೀ.
ಒಂದು 4-5 4-5 ರೀ ಮಿನಿಮಮ್.
ಹಾಂ ರೀ.
ಮುಂದೆ ಮೇಯ್ಸ್ದಂಗೆ ಹೆಚ್ಚಕ್ಕವ್ರಿ.
ಹಾಂ ರೀ.
ಇದ್ರಿ?
ಇದು ಒಂದು 5-6 ಕೊಡ್ತೈತ್ರಲ್ಲ. ಜವಾರಿ ಜಾತ್ರೆ ಇದು.
ಜವಾರಿ ರೀ.
ಹಾಂ ರೀ.
ಹಾಂ ಹಾಂ. ಇದಕ್ಕೇನು ಹೇಳ್ಯಾರ ಅಣ್ಣಗಳು?
ಇದಕ್ಕೆ 68 ರೀ.
68. ಹಾಂ ಹಾಂ. ಇದು ಇಳ್ದೈತೆ ಅವನು?
ಹಾಂ, ಇಳ್ದೈತೆ ಸರ್ ಇದು.
ರೇಟ್ ರೀ?
ಇದು 6 ಲೀಟ್ರ್ ಹಾಲು ಐತೆ ನೋಡಿರಿ.
ಜವಾರಿ ರೀ?
ಹಾಂ ರೀ. ಇದಕ್ಕೆ 60 ಹೇಳ್ತೀವಿ ರೇಟ್ ರೀ.
ಮುಂಜೆ 60. ಎಲ್ಲಿ ತನಕ ಬಂದ್ರು?
ಏನು 53 4 ಬಂದ್ರೆ ಕೊಡಿದ್ರಿ.
53 4 ಬರೋಬ್ಬರ.
4 ರೀ.
ಭಾಳ ದಿನ ಆತ್ರಿ ನೀವು ಭೇಟಿಗೆ, ಇವತ್ತು ಸಿಕ್ಕ್ರಿ ನೋಡಿ.
ಏನು ಆ ಕಡೆ ಈ ಕಡೆ ಬಿಜಿ ಆಟ ಇದ್ದು ಬರ್ರಿ, ಜೋರೈತಿ ಎಲ್ಲ ಆ ಕಡೆ ಈ ಕಡೆ.
ಹಾಂ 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 ರೀ.
ಜಾತ್ರೆಗಳು ಬೇರೆ ಚಲೋ ಅದಾವ ರೀ ಈಗ.
ಹಾಂ ಹಾಂ. ಅಲ್ಲಿ ಹೋಗ್ತಾರೆ ಜಾತ್ರೆಗಳ ಕಡೆ ರೀ?
ಹಾಂ ರೀ, ಆ ಕಡೆ ಹೋದಿರ್ತಾರೆ ದನಗಳು.
ದನಗಳ ಜಾತ್ರೆಗಳ ಕಡೆ ರೀ?
ಹಾಂ, ಗಾಡಿಗಳು ಬೇರೆ ಇದಾವೆ ರೀ, ಬಾಡಿಗೆ ಹೊಡಿದ ಹಿಂಗಾಗಿ ಇದನ್ನ ಇರ್ತದೆ ರೀ.
ಹಾಂ ರೀ. ಹಾಂ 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 ಬರೋಬ್ಬರ. ನೀವು ಅಂದ್ರೆ ಅಟ್ ಪ್ಯಾಟಿಗೆ ರಂಗ್ ಇರ್ತೈತೆ ರೀ.
ಯಾವ ಬರಬ್ಬರಿ ಐತ್ರಿ.
ಅದ್ರೊಳಗೆ ನಮಗೆ 200 ಹಂಗೆ ಇರ್ತೈತಿ.
ಅದ್ರಾಗ ಒಂದು ಎರಡು ಟ್ರಿಪ್ ಇದ್ದು ಅಂದ್ರೆ ಮತ್ತೆ ನಿಮಗೆ ಸಿಗಂಗ ಇಲ್ಲ.
ಹೊಳೆ ಹೊಳೆ ಹೋಗ್ತಾರೆ ಆಮೇಲೆ.
ಹಾಂ ರೀ.
ಹಾಂ ಹಾಂ ಬರೋಬ್ಬರ.
ಹಿಂಗಾಗಿ ಗಾಡಿ ಬೇರೆ ಹೊಡಿದಿರ್ತೈತ್ರಲ್ಲ, ಬೇಸರ ಬರ್ತೈತಿ, ಬಂದು ಒಮ್ಮೊಮ್ಮೆ ಸುಸ್ತಾಗಿ ಮನ್ಕೊಂಡ್ಬಿಡೋದಾಕೈತಿ.
ಹ್ಞೂ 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 ಹೌದು ರೀ, ಹೌದು ಹೌದು. ಭೇಟಿ ಆಗೋಣ್ರಿ ಹಂಗಾರೆ.
ಆಯ್ತು ಸರ್, ಆಯ್ತು. ಇಲ್ಲ ಹಂಗಲ್ಲ, ಅನ್ಕೊಳ್ದಾರ ನೋಡ್ರಿ ಸರ್ ಇವ್ರು.
ಬೈಲಹೊಂಗಲ್.
ಅನ್ಕೊಳ್ರಿ.
ಹಾಂ ಹಾಂ. ವಾರ ಬರ್ತೀರಣ್ಣ ಗೋಕಾಯಿ ಪೇಟೆಗೆ?
ಹಾಂ, ವಾರ ಬರ್ತಾರಲ್ಲ, ವಾರ ಬರ್ತಾರ್ರಿ.
ಹಾಂ ಹಾಂ. ಇವೇನ್ರಿ ದನಗಳ
ಕರ್ದಂಡು ತಿಂದು ಹೋಗೋರು ಬಂದು ಬಂದು.
ನೀವು ಮಾತಾಡ ಮೈಕ್ ನಿನಗೆ.
ಎಲ್ಲ ಇಳ್ಯಾಕೆ ಬಂದಿದ್ದು ಅದ ಆಮೇಲೆ ರೀ?
ಹ್ಞೂ ರೀ, ಇಳ್ಯಾಕೆ ಬಂದವ್ರು ಒಟ್ರು.
ಇದು ಯಾವ ಜಾತ್ರೆ ಇದು?
ಇದು ಜವಾರಿ ರೀ ಇದು.
ಜವಾರಿ ರೀ.
ಹಾಂ ಹ್ಞೂ ರೀ.
ಚಂದ ಮೇದೈತ್ರಲ್ಲ. ಹಾಲು ಎಷ್ಟು ಐತ್ರಿ?
ಹಾಲು ಅವ್ರ 4.5 ಇಳಿದಾರ.
4.5.
ಹ್ಞೂ.
ನಿಮ್ಮ ಲೆಕ್ಕದೊಳಗೆ ಅಷ್ಟೇ ಬರ್ಬೋದ್ರ?
ನಮಸ್ಕಾರ ಬರ್ರಿ.
ಖಾತ್ರಿ ಏನು ಕೊಡ್ತೀರಿ?
ನಾವು ಖಾತ್ರಿ ಕೊಡಲ್ರಿ.
ಹಾಂ, ಕೊಡೋದಿಲ್ಲ ರೀ ಅಷ್ಟೇ, ಹಾಲಿನ ಖಾತ್ರಿ ಇಲ್ಲ ರೀ.
ಮೇಯ ಹಗ್ಗ ಹಾಸ ಆಟ ಹಾಲಿಂದ ಕೊಡಂಗಿಲ್ಲ. ಹಾಲಿಂದಿಲ್ಲ.
ಹಾಂ ಹಾಂ.
ಈಗ ಹೊಂಟ್ ನೋಡ್ರಿ ಬೇಕಾರೆ.
ರೇಟ್ ಏನು ಹೇಳ್ತೀರ ಅಣ್ಣ ಅದಕ್ಕೆ?
ಹಾಂ ರೇಟ್ ಅದಕ್ಕೆ 85 ಹೇಳ್ತವ್ರಿ.
ರೇಟ್ ಏನು ಹೇಳ್ತೀರಿ? ಕೊಡೋದ್ರಿ?
ಕೊಡೋದ್ರಿ ಒಂದು ಎರಡು ಕಡಿಮೆ 70 ಅದು ರೀ.
75 ಹೇಳಿ ಎರಡು ಕಡಿಮೆ 70 ರೀ.
ಹ್ಞೂ.
ಹಾಂ. ಅನ್ನಗಳು ಯಾರು ರೀ?
ಇವ್ರು ನಮ್ಮ ಅಣ್ಣಾರು ಇವ್ರು ಇಲ್ಲೇ ಇದ್ರವ್ರು, ಹುಂಚಾಳದವ್ರು. ಹ್ಞೂ ಹ್ಞೂ ರೀ.
ಹುಣ್ಸಾಳ್ದವ್ರಿ? PG ಹುಣ್ಸಾಳ್ರಿ ಅಣ್ಣ? ಹಾಂ ಹಾಂ ಬರೋಬ್ಬರ. ಇದ್ರಿ ಇದಕ್ಕೇನು ಹೇಳ್ತೀರಿ ರೇಟ್?
ಅದಕ್ಕೆ ಒಂದು 10 ರೀ.
1,10,000 ರೀ.
ಹ್ಞೂ ರೀ.
ಜಾತಿ ಯಾವ್ದು ರೀ ಇದು?
ಕರ್ನಾಳಿ ಬರ್ತೈತೆ ರೀ.
ಹಾಲು ರೀ?
ಹಾಲು ಅದು ಒಂದು 5, 5.5 ಬರ್ತೈತೆ ರೀ.
ಎಷ್ಟನೇ ಸೂಲ್ ರೀ ಇದು?
ಎರಡನೇದು ರೀ.
ಎರಡನೇದು ರೀ.
ಹಾಂ ರೀ.
ಬರಲಿ ಅಣ್ಣ ಮುಂದಟ್.
ಬರ್ತಾವ್ರಿ.
ಕರ್ನಾಳಿ ಅಂದ್ರಲ್ಲ?
ಹ್ಞೂ.
ಕರ್ನಾಳ ಐತಿ.
ಕೊಡೋದ್ರಿ ಫೈನಲ್ ರೇಟ್?
ಫೈನಲ್ ರೇಟ್ ರೀ 90 ರೀ.
90 ರೀ. ಹಾಂ ಹಾಂ. ಈಗ ಇನ್ನೂ ಎಷ್ಟು ದಿನ ಹೋಗ್ಬೋದು ರೀ?
ಇನ್ನೂ ಒಂದು ವಾರ ಟೈಮ್ ಐತ್ರಿ.
ಒಂದು ವಾರ.
ಹಾಂ ರೀ.
ಈ ಮೈಯ ಹಾಸಾಗ ಎಲ್ಲ ಖಾತ್ರಿ ಕೊಡ್ತೀರಿ, ಹಾಲಿಂದಷ್ಟು ಕೊಡೋದಿಲ್ಲ.
ಅದು ಗ್ಯಾರಂಟಿ ರೀ. ಹಾಂ ರೀ. ಹಾಂ ರೀ.
ಇದು ಯಾವ ಜಾತ್ರೆ?
ಅದು ಜವಾರಿ ಬರ್ತೈತೆ ರೀ, ಅದು ಪ್ಯೂರ್ ಜವಾರಿ ರೀ ಅದು.
ಎಷ್ಟನೇ ಸೂಲ್ ರೀ ಅನ್ನೋದು?
ಅದು ಎರಡನೇದು ರೀ.
ಎರಡನೇದು ರೀ. ಇದಕ್ಕೇನು ಹೇಳ್ತೀರಿ ರೇಟ್?
ಅದಕ್ಕೆ 95 ರೀ.
95 ರೀ. ಕೊಡೋದ್ರಿ?
ಅದು 75 ರೀ.
ಹೌದು ರೀ. ನಿಮ್ಮ ಮೊಬೈಲ್ ನಂಬರ್ ಅಷ್ಟು ಹೇಳ್ರಲ್ಲ.
99 ರೀ.
99 6464 73 78.
6464 7379 79
Bailhongal ಅನ್ಗಳು ಅಂದ್ರಲ್ಲ?
ಹ್ಞೂ ರೀ.
ಹ್ಞೂ ಹ್ಞೂ. ಅನ್ನಗಳ ನಂಬರ್ ರೀ?
99 ರೀ.
ಹಾಂ ರೀ.
011 39 005.
ಹಾಂ ರೀ. ಹಾಂ ರೀ. 005. ನೀವು ಎಷ್ಟು ತಂದಿರಿ ದನಗಳು?
ನಾವು ಎರಡು ತಂದ್ವಿ.
ಎರಡು ತಂದಿರಿ. ಕಡಿಮೆ ಅದಾವ್ರಲ್ಲ?
ಹಾಂ, ಕಡಿಮೆ ವ್ಯಾಪಾರ ಇಲ್ರಿ ಈಗ,
ಇಲ್ಲೇನು ರೀ?
ಕಡಿಮೆ ಐತ್ರಿ ವ್ಯಾಪಾರ.
ಕಡಿಮೆ ಐತಿ.
ಹಾಂ ಹಾಂ ಹಾಂ. ಇಲ್ಲಿ ಎಷ್ಟಾರ ಏನು ಎಲ್ಲ ಕಡೆಯಾರ?
ಎಲ್ಲ ಕಡೆ ಹೋಗ್ಬೋದು.
ಈ ಟೈಮ್ದೊಳಗೆ ಕಡಿಮೆ ಇರ್ತೈತೆ ರೀ.
ಇನ್ನು ಕಡಿಮೆ ರೀ, ಇನ್ನು 2 ತಿಂಗಳು ಪೂರ ವ್ಯಾಪಾರ ಕಡಿಮೆ ರೀ.
2 ತಿಂಗಳು 3 ತಿಂಗಳು ರೀ.
ಇನ್ನು 2 ತಿಂಗಳಿಗೆ ಅಟ ಸಿಗ್ತಾವ್ರಿ, ಆತು 2 ತಿಂಗಳ ಮೇಲೆ ಒಟ್ಟ ಸಿಗಂಗಿಲ್ಲ ರೀ, ಪೂರ ಕಡಿಮೆ ಆಗ್ತದೆ ರೇಟ್, ಹೆಚ್ಚಾಕತ್ರಿ.
ಸಿಗೋದಿಲ್ಲ ರೀ. ಅವಾಗ ರೇಟ್ ಹೆಚ್ಚಾಕೋತೈತಿರ್ಬೇಕು. ಹಾಂ ಹಾಂ ಹಾಂ. ಮುಂದೆ ಮಳೆಗಾಲಕ್ಕೆ ಮತ್ತು ನಾರ್ಮಲ್ ಬರುತ್ತೇನು ರೀ?
ಮಳೆಗಾಲಕ್ಕೆ ಮತ್ತೆ ಕೂಡ್ತೈತೆ ರೀ, ನಾರ್ಮಲ್ ಬರ್ತೈತೆ ರೀ.
ಬರೋಬ್ಬರ ಬರೋಬ್ಬರ.
ಬಟ್ ದನ ಕಡಿಮೆ ಆಗಿದಾವೆ ರೀ, ದನಗಳ ರೇಟ್ ಅಂದ್ರೆ ಕಡಿಮೆ ಆಗಂಗಿಲ್ಲ ರೀ.
ಆಗೋದಿಲ್ಲ ರೀ. ಹಾಂ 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 ಹಾಂ.
ದನ ಎಲ್ಲ ಹೋತ್ರಿ. ಮೇಸಾರು ಇಲ್ರಿ ಯಾರು ಕಟ್ರಿ ಎಲ್ಲ.
ಹಾಂ ರೀ.
ಈಗ ಅರ್ಧ ಹೈನ ಆತನ ಕೊಡೋದ ಮತ್ತೆ ಅದನ್ನು ಕೊಟ್ಟ ಕಾರ್ ಮತ್ತೆ ಹೊಸ ಅದನ ರೀ ಹಿಂಗೆ ಮಾಡತ್ತಾರ.
ಹಾಂ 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 ಹಾಂ
ಮೇಷ್ ಇಳ್ಯಾಕೆ ಬರ್ದಂಕ ಹಿಡ್ಯಾರ ಯಾರು ಇಲ್ರಿ.
ಹಾಂ. ಮತ್ತು ಅಲ್ರಿ ಬೈಲಹೊಂಗಲ ಕಡೆ ಮೇವಿಂದ ಹೆಂಗೆ ರೀ ಈಗ?
ಮೇವಿನ ನಮ್ಗೆ ಚಲೋ ಐತ್ರಿ ನಮಗೆಲ್ಲ.
ಚಲೋ ಐತ್ರ. ಹ್ಞೂ.